ಹಲೋ ಅಪ್ಪ, ಯಾಕೆ ಎತ್ತೀರಿ? ಎಲ್ಲಿದ್ದಿ? ಏ, ಇಲ್ಲಿ ಕೆರೆ ಕಡೆಗೆ ಬಂದಿದ್ದೆ ಕತೆ ಹೇಳ ಏನ್ಲ ಅಪ್ಪ? ಅದಕ್ಕಪ್ಪ ಹಂಗಾಡ್ತಿದ್ದಿ ನೀನು? ಅದಕ್ಕೆ ಹಂಗಾಡ್ತಿದ್ದಿ? ಅಮ್ಮನಿಗೆ ಕೊಡ್ದೆ ನೀನು? ಏನು ಫೋನ್ ಮಾಡ್ಕೊಂಡು ಅಪಾಟಿ ಹೇಳ್ತಾ ಕೂತದೆ, ಹೊಡೆದ್ಬಿಟ್ಟ ಬಡ್ದ್ಬಿಟ್ಟ ಅಂತವ. ಇದೇನಪ್ಪ ನಿನ್ನ ಆಟಗಳು ಈ ವಯಸ್ಸಲ್ಲಿ? ಇವೆಲ್ಲ ಏನು ಚಂದವ ನಿಮಗೆ? ಒಡೆದಲ್ಲ ಬಡ್ಡಿ ಅವಳನ್ನ ಕತ್ತರ್ಸಾಕ್ಬಿಡ್ತೀನಿ ಆ ಥರಗಳು ಆಡಿದ್ರೆ. ನನ್ನ ಪಾಡ್ಗೆ ನಾನು ಸುಮ್ಮನಿರೋನ್ಗೆ ಏನೇನಾರು ಹೇಳ್ತಾಳೆ ಕಲ, ಕೋಪ ತೆಕ್ಲಿಲ್ಲ. ಏನಿಲ್ದೋದು ಹೇಳಕ್ ಬರ್ಬಿಟ್ಟಿರು ನಿನಗೆ. ಅದೇನ ಬಾಂಟಿ ಜೆರಾಕ್ಸ್ ಮಂಟಿ ಕೊಟ್ಟು ಏನೋ ಹಂಗೆ ಆಡ್ತಿದ್ದೀನಿ ನೀನು? ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ನಿಮಗೆ? ಏನು ಜನಗಳು ಯಾರು ಕ್ಯಾಕೊರ್ಸ್ ಮಕ್ಕೋಗಿತ್ತೆ ಅಲ್ವೇನೋ ನಿಮಗೆ? ಮಾನ ಬರ್ಬೋದು ಅನ್ನೋದು ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಅಲ್ಲ, ಅಮ್ಮ ನೋಡಿದ್ರೆ ನೀನು ಅಷ್ಟು ಇಷ್ಟಪಡ್ತಾಳೆ, ಅರ್ಥನೇ ಮಾಡ್ಕೊಳಕ್ಕೆ ನೀನು. ಏನು ಒಸಿ ಹತ್ಕೊ ಬತ್ತ ಇಲ್ಲಿಂದವ ಹಿಂಗೆ ಜಯಲಕ್ಷ್ಮಂಟಿ ಮನೆಗೆ ಹೋಯ್ತದಂತೆ ಹಂಗೆ ಹಿಂಗೆ ಅಂತವ. ಇವೆಲ್ಲ ಯಾಕೆ ಬೇಕು ನಿಮಗೆ? ಒಂಥರ ಹೆಂಗಾಡ್ತೀರಿ ಅಂತ ನೀವು? ಒಳ್ಳೆ ಬುದ್ಧಿಲ್ ದಾಟಕನಪ್ಪ. ನೋಡ ಮಗ, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಅವಳನ್ನ ಸಾಮಾನ್ಯದ ಬಡ್ಡಿ ಅನ್ಕೊಬೇಡ. ಅವಳು ಅವಳು ಎಂತ ಕಿತ್ತದ ಬಡ್ಡಿ ಗೊತ್ತಾ? ಏನು ನೀವು ನಿನ್ಗೆ ಭಾಳ ಒಳ್ಳೆದೇ ಬಯಸ್ತಾಳ ಅವಳು, ಅದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ಈಗ ಏನಾಗ್ಬಿಡ್ತು ಅಂತ ಗಾಡಿ ನೀನು? ಏನು ಆಗಿತ್ತು ಬಿಡ್ತು ಅನ್ನೋದ ಹೇಳ್ತೀನಿ ಕೇಳ್ಕೊ. ಅಲ್ಲ, ನಿಮ್ಮ ಅತ್ತೆ ಕರ್ಕೊಬಂದು ಅಲ್ಲಿ ಇಸ್ಕೊಂಡಿರೋದಕ್ಕೆ ಆಮೇಲೆ ನೀನು ಎಲ್ಲ ಚೆನ್ನಾಗಿದ್ದೀರಲ್ಲ ಅಂದ್ಬಿಟ್ಟು ಹುಳಿ ಹಿಂಡಕ್ಕೆ ಅಂತಾನೆ ಬಂದ್ಬಿಟ್ಟು ಅಲ್ಲಿ ಹುಳಿ ಹಿಂಡಿ ನಿನ್ನ ನೀನು ಇರ್ತೀಯ ದೂರ ಮಾಡಿರೋದು ಕಣಪ್ಪ ನಿಮ್ಮವ್ವ. ಮರ್ಸ್ಕೊಬೇಡ ಅವೆಲ್ಲನೂ ಆಯ್ತಾ? ದೂರ ಮಾಡಕ್ಕೆ ಅಂತಾನೆ ಬಂದಿದ್ದವಳು ಅಲ್ಲಿಗೆ, ಹಂಗೆ ದೂರನೇ ಮಾಡಿದ್ಲ. ಎಲ್ಲರೂ ಮಗನ ಸಂಸಾರ ಚೆನ್ನಾಗಿರ್ಲಿ ಅಂತ ಆಸೆ ಮಾಡೋಳಾಗಿದ್ರೆ ಇವಳು ಈ ಕೆಲಸ ಮಾಡ್ತಿದ್ದಿಲ್ಲ ಇವಳು. ಅಯ್ಯೋ, ನನಗೆ ನೀವು ಇವತ್ತು ಗೊತ್ತಾಯ್ತು, ನನಗೆ ಅವತ್ತೇ ಗೊತ್ತಾಯ್ತು ಕಾ ಸುಮ್ಕಿರು. ನಿನ್ಗೆ ಅಷ್ಟು ಗೊತ್ತು, ಇನ್ನು ಮುಂದೆ ಕೇಳ್ತೀನಿ ಕೇಳ್ಕೊ. ಅವೇನು ಅವಳೇನು ಸಾಮಾನ್ಯದವಳು ಅಲ್ಲ ಅವಳು. ಬೇಕಾದ್ರೆ ನಿನ್ನ ನೀನು ಇರ್ತೀನಿ ದೂರ ಮಾಡ್ಸೋಕು ರೆಡಿ ಆಗೋಳು ಅವಳು. ಮಾಡಿಸ್ಬಿಡ್ಬೇಕಾದ್ರೆ ಬೇರೆ ಮದುವೆ ಮಾಡ್ಕೊ ರೆಡಿ ಆಗೋಳ ಕಣಪ್ಪ. ಆ ವಿಷಯ ಗೊತ್ತಾ ನಿನಗೆ? ಹ್ಞೂ, ನೀನು ಇರ್ತಿ ಎಲ್ಲ ಸಹ ಹೊಡೈತಿದೆ. ನಾನು ಇರ್ತಿ ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕೊಳಕ್ಕೆ ನಾನು ನೀನೆಲ್ಲ ಕತೆ ಕೂತ್ಕಪ್ಪ. ನೋಡ್ಲಾ, ಅವಳಿಗೆ ಈಗಂತಲ್ಲ ಆಗ್ಲಿಂದನೂ ಅಷ್ಟೇ, ನೀನು ಇರ್ತಿ ಕಂಡ್ರೆ ಆಯ್ತಿತ್ತಿಲ್ಲ ಸರಿಯಾ? ಹೆಂಗಾರು ಮಾಡಿ ದೂರ ಮಾಡಬೇಕು ಅನ್ನೋದೇ ಅವಳ ಉದ್ದೇಶ. ಅವಳ ಮಾತಾ ನೀನು ಕೇಳ್ಕೊಂಡು ನೀನು ಇದ್ದರೆ ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನಿನಗೂ ಅವಳಿಗೂ ಅವಳನ್ನು ದೂರ ಮಾಡಿಬಿಟ್ಟು ಬೇಕಾದ್ರೆ ನಿನ್ಗೆ ಇನ್ನೊಂದು ಮದುವೆ ಮಾಡೋಕ್ಕೂ ಏರ್ಪಾಡು ಮಾಡ್ತಾಳೆ ಇವಳು. ಅಂತ ಬುದ್ಧಿ ಕಲ್ತಾಳೆ ಅಂತೆ ಮನೆಯಾಳ ಬುದ್ಧಿಯ ತಿಳ್ಕೊಬಿಡು. ನೀನೇನು ಸಾವನದಲ್ಲ ನೀನು ಕಳ್ಸಿರೋದು ಕತೆ ಸುಮ್ ಕೂತ್ಕ ಪಾಪ. ನೀನು ಅವತ್ತು ಫೋನಲ್ಲಿ ಅಮ್ಮ ನೀನು ಮಾತಾಡಿದ್ರೆ ನಾನೇ ಕಿವಿಯಾರ ಕೇಳ್ಕೊಂಡಿನಿ ಕಣ. ಓ ಅವಳೆ ಕಲ, ಅವಳೆ ನಾನು ದೂರ ಮಾಡ್ಬಿಟ್ಟು ಬರ್ತೀನಿ ನಾನು ಹಂಗೆ ಹಿಂಗೆ ಅನ್ಕೊಂಡು ಅಂದ್ಲು. ನಾನು ಓಲಿ ಇಲ್ಲಿ ನನಗೂ ಹೊಸಿ ಮಾತುಕತೆಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನನಗೆ ಅಂದಿದ್ದು ನಿಜವೇ, ಹೋಗು ಅಂತಂದಿದ್ದು ನಿಜವೇ. ಹಂಗೆ ಅನ್ಕೊಂಡು ನಿನ್ನ ಸಂಸಾರ ಹಾಳಾಗ್ಲಿ ಅನ್ನೋದು ನನ್ನ ಉದ್ದೇಶ ಅಲ್ಲ ಕಣಪ್ಪ. ಏನಾರ ನೀನು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ ಕಲ, ನಾನು ನಿಮ್ಮ ಅಪ್ಪ ಕಲಲ್ಲ. ಅವಳು ಅವು ಹೆಣ್ಕಂಡ್ರೆ ಆಯ್ಕಿಲ್ಲ, ಅದಕ್ಕೋಸ್ಕರ ಅವಳ ಮೇಲೆ ಇರೋ ಕೋಪಕ್ಕೆ ದೂರ ಮಾಡಬೇಕು ಅನ್ನೋದು ಭಾಳ ಅವಳ ಮನ್ಸಲ್ಲ ಅದೇ. ಅವಳ ಹತ್ರಕ್ಕೆ ಸೇರ್ಸ್ಕೊಂಡ್ರೆ ನಿಮ್ಮ ಸಂಸಾರ ಹಾಳಾಯ್ತದೆ, ತಿಳ್ಕೊಬಿಡು ಮಾತ್ರವ. ಇವತ್ತು ಹೇಳ್ತೇನೆ ಬಾಯ್ಬಿಟ್ಟು ಹೇಳ್ಬಾರ್ದಾಗಿತ್ತು ನಾನು. ನೀನಾಗ ನೀನು ಫೋನ್ ಮಾಡಿದಕ್ಕೆ ನಾನು ಈ ವಿಷಯ ಹೇಳ್ತಾ ಇರೋದಿಲ್ಲ, ಹೇಳ್ತಿದ್ದಿಲ್ಲ ನಾನು. ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬಂದ್ರು ಸಾಧ್ಯ ಹಾಕಿಲ್ಲ ಬಿಡು, ನಾನು ನಾವೇನು ದೂರ ಮಾಡೋದು. ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬರಬೇಕು, ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬಂದ್ರು ಆ ಕೆಲಸ ಮಾಡೋಕ್ಕಾಗಿಲ್ಲ. ನಿಜವಾಗ್ಲೂ ಯಾವ ಕಳ್ಕೊಂಡು ನನಗೆ ಇರೋಕ್ಕಾಗದಪ್ಪ. ಅಲ್ಲ, ನಮ್ಮ ಅತ್ತೆಗೆ ಊಟ ಅದು ಇದು ಅಂತ ಏನೇನೋ ಅಂಗ್ಸಿ ಪಂಗ್ಸಿ ಹಳೆ ವಿಷಯ ಎತ್ತಿ ಅವ್ರಿಗೆ ಅವಮಾನ ಮಾಡಿ ಇವತ್ತು ಮನೆ ಬಿಟ್ಟು ಹೋಗಂಗೆ ಮಾಡ್ತು ಅಮ್ಮ. ಬೋಲಿ ಏನಾದ್ರು ಮಾಡ್ಕೊಳ್ಳೋ ಕರ್ಮ ಅವ್ರು ಅನ್ಬೋಸ್ಕೊಳ್ಳಿ, ಅವೆಲ್ಲ ಚಂದಿಲ್ಲ ಕಣಪ್ಪ ಅವು. ಅದೇನಪ್ಪ ಅದು ಈ ವಯಸ್ಸಲ್ಲಿ ನಿನ್ಗೆ ಇವೆಲ್ಲ ಯಾಕೆ ಬೇಕಪ್ಪ ನಿನಗೆ? ಮಾನ ಮರೋದಿಲ್ವಪ್ಪ ನಿನಗೆ? ಆ ಜನಗಳು ನೋಡಿದವರು ಏನನ್ನಕ್ಕಿಲ್ವಪ್ಪ? ನೋಡ್ಲ ಮಗ, ಅದು ನಿನಗೆ ಬೇಕಾಗಿಲ್ದ ವಿಷಯ. ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು. ಆ ವಿಷಯ ಬಿಟ್ಟು ಬೇರೆ ಏನು ಬೇಕಾದ್ರೂ ಮಾತಾಡು ನೀನು. ನನಗೋಸ್ಕರ ಮದುವೆನೇ ಆಗದೆ ತ್ಯಾಗ ಮಾಡ್ತಾಳೆ ಅವಳನ್ನ ನಾನು ಹೆಂಗ್ಲ ಬಿಡಕ್ಕಾದದು? ಇವತ್ತು ಜ್ಞಾನ ಇರೋನು ಅವತ್ತು ಜ್ಞಾನ ಇತ್ತಿಲ್ವಾ? ನಿಮ್ಮ ಅವ್ರಿಗೂ ನಿಮ್ಮ ಅಪ್ಪನಿಗೂ ಹೇಳ್ಬಿಟ್ಟು ಅವಳನ್ನೇ ಮದುವೆ ಆಯ್ತೀನಿ ಅಂದ್ಬಿಟ್ಟು ಆಗ್ಬೇಕಾಗಿತ್ತು ನೀನು. ಈಗ ನೀನು ಹಿಂಗೆ ಆಡಿದ್ರೆ ನೀನು ಏನು ಮಾಡಿ? ನಿಮ್ಮಷ್ಟು ಧೈರ್ಯ ಸಾಲಿಲ್ಲ ನನಗೆ. ಧೈರ್ಯ ಸಾಲಿದ್ರೆ ನಾನು ನನ್ನ ಇಷ್ಟಪಟ್ಟಿದ್ದು ಹುಡುಗಿನೇ ಮದುವೆ ಆಯ್ತೀನಿ ನಾನು ಅಂತ ಅನ್ನೋನು. ಧೈರ್ಯ ಇಲ್ದ ಇಷ್ಟೆಲ್ಲ ಆಗಿದ್ದು. ನೋಡ್ಲಾ, ಏನೋ ನಮ್ಮ ಮನೆ ಬರೀತು ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ.
ಅವಳು ನಾನೇನು ಇನ್ನೇನು ಇನ್ನೇನು ಆಟ ಆಡಕ್ಕೆ ಹೋಗಿದ್ದೆ ಅವಳು ಕೊಟ್ಟೆ ಪಾಪ ಹೊಸಿ ಸಾಮಾನು ಸರಂಜಾಮು ತಂದು ಕೊಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸುಮ್ಮನೆ ಜನಗಳು ಇಲ್ದೋದೆಲ್ಲ ಮಾತಾಡ್ಕೊತಾರೆ. ರೂವಿಲ್ಲ ರಪ್ಪಿಲ್ಲ, ರೂವ ಇದ್ದೋಳು ಒಬ್ಳು ಈಗೊಂದು 2 ತಿಂಗಳಲ್ಲಿ ತಿರೋಗಿಲ್ವಾ? ಅದಾದಮೇಲೆ ಅವಳು ಕೆಲಸ ಪಲ್ಸಕ್ಕೆ ಹೋಯ್ತಾ ಇಲ್ಲ. ಕೆಲಸ ಸಾಮಾನು ಗೀಮಾನು ತೆಗೆದು ಕೊಡ್ತೀನಿ, ಅಕ್ಕಪಕ್ಕ ನೋಡ್ಕೊಂಡು ನೋಡ್ಕೊಂಡು ಚಾಡಿ ಚುಚ್ಚಾರಿ ಇವಳಿಗೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವಳು ಮಾತು ಕಟ್ಕೊಂಡು ಇದು ಮಾಡ್ಕೊಬೇಡ. ಮೊದಲು ನಿನ್ನ ಸಂಸಾರ ಸರಿ ಮಾಡ್ಕೊ. ಇನ್ನು ಮುಂದೆ ಬಂದರೆ ಉಗಿದ್ ಕಳ್ಸು ಮೊದಲು ಅಲ್ಲಿಂದವ ಇರ್ಗಿರ್ಸ್ಕಡಿಯೇ. ನಿನ್ನ ಸಂಸಾರ ಹಾಳು ಮಾಡೋಕ್ಕೆ ಅಂತಾನೆ ಬಂದಿರೋದವಳು. ಮೊದಲು ಅಲ್ಲಿಂದವ ಓಡ್ಸೋದ್ ಕಲಿ ನೀನು. ಬಂಗಿಂದ್ರೆ ಅವಳು ಮಾತು ಕಟ್ಕೊಂಡು ಅವಳ ಬಣ್ಣ ಬಣ್ಣದ ಮಾತ್ಕೊಳ್ಳೋ ನಂಬ್ಕೊಂಡ್ರು ನೀನು ನಿನ್ನ ಸಂಸಾರ ಹಾಳು ಮಾಡ್ಕೋಬೇಕಾಯ್ತದೆ. ನೋಡ್ಲ, ನೀನು ಇರ್ತಿ ಏನು ಎಂತು ಅನ್ನೋದು ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನಾನು ಹೇಳೋದು ಏನೋ ಒಳ್ಳೆ ಮಕ್ಕಳು, ತಬ್ಲು ಮಕ್ಕಳು, ತಾಯಿದು ತಬ್ಲಿ ಹೆಂಗೆ ಬೆಳ್ದವೆ, ಅಚ್ಚುಕಟ್ಟಾಗಿ ನೋಡ್ಕೋ. ನಾನು ಬೇಡ ಅಂತ ಅನ್ನಕ್ಕಿಲ್ಲ. ಇದೇನಪ್ಪ ನೀನೇ ಕಳಿಸ್ಬಿಟ್ಟು ನೀನು ಈಗ ಮಾತಾಡ್ತಾ ಇದ್ದೀಯ ಅನ್ಕೋಬೋದು. ನಾನು ಇಲ್ಲಿ ಜಯಲಕ್ಷ್ಮಿ ಕುಟೆ ಮಾತಾಡೋಕೆ ಅವಕಾಶ ಸಿಗಕ್ಕೆ ನಿಮ್ಮ ಅವ್ವ ಇದ್ರೆ ಅಂದ್ಬಿಟ್ಟು ನಾನು ಅವಳನ್ನ ಕಳಿಸಿದವರೆಗೆ. ಅಲ್ಲಿ ಬಂದ್ಬಿಟ್ಟು ಅವಳು ಸಂಸಾರ ಒಡೆದೇ ಬಿಡ್ತಾಳೆ ಅಂತ ನಂಗೆ ಗೊತ್ತಿತ್ತಿಲ್ಲ ನನಗೆ. ನೀವು ಅಷ್ಟಕ್ಕೆ ಅವಳು ಯಾಕೆ ಹೋದ್ಲು ನೋವಿ ಅಲ್ಲಿಗೆ? ಏನು ಮಾಡಕ್ಕೆ ಹೋದ್ಲಲ್ಲ? ಕಳಿಸ್ಬಾರ್ದಾಗಿತ್ತು, ನೀವು ಇರ್ಸ್ಕೋಬೇಕಾಗಿತ್ತು. ಇವಳು ಆಟದ ಮೇಲೆ ಅಚ್ಚುಕಟ್ಟಾಗಿ ಇರಬೇಕಾಗಿತ್ತು ನೀವು ಇವಳು ಕಣ್ಣು ಮುಂದ್ಗಡೆ. ಯಾರು ಗೊತ್ತು ಒಳ್ಳೊಳಗೆ ವಿಷ ತುಂಬ್ಕೊಂಡು ಅವ್ರೆ ಅಂತ ಯಾರಿಗಪ್ಪ ಗೊತ್ತು? ಎತ್ತು ತಾಯಿ ಎತ್ತು ತಂದೆನೇ ಸಂಸಾರಗಳು ಹಾಳು ಮಾಡಕ್ಕೆ ನಿಂತವ್ರೆ ಅನ್ನೋದು ಯಾರು ಗೊತ್ತಿದ್ದದು ಹೇಳು? ಅದಲ್ದೇ ಯಾವ ನಮ್ಮ ಅತ್ತೆಗೆ ಏನು ಬಾಯಿ ಬಂದಂಗೆಲ್ಲ ಮಾತಾಡಿ ಅವಮಾನ ಮಾಡಿ ಇವೆಲ್ಲ ಒಳ್ಳೇದ್ಕಂತೂ ಅಲ್ಲ. ಇವತ್ತು ಹುಷಾರಿಲ್ಲದೆ ಸಾಯ್ತಾ ಕುಂತಾರೆ ಅವರು, ಹುಷಾರಿಲ್ಲ ಅಂತಿರ್ಕುಟ್ಟೆ ಇವರು ಅವಮಾನ ಮಾಡೋದು, ಹಂಗೆ ಮಾಡೋದು, ಹಿಂಗೆ ಮಾಡೋದು ಮಾಡೋದು. ದೇವ್ರು ಒಳ್ಳೇದು ಕೊಟ್ಟನ? ಒಳ್ಳೇದು ಕೊಟ್ಟನಪ್ಪ ಹೇಳು ನೀನೇ. ಒಬ್ಬ ಮನ್ಸ ಹಳ್ಳಕ್ಕೆ ಬಿದ್ದವ್ರು ಅವನ ಮೇಕೆತ್ತಬೇಕು ಹೊರ್ತು ಇನ್ನು ಮತ್ತವ ಕೆಳಗೆ ತುಳ್ದು ಅವ್ರನ್ನ ಸಾಯಿಸೋದಲ್ಲ. ಏನಾರು ಮಾಡ್ಕೊಳ್ಳಿ ಬಿಡು, ಸುಮ್ಮ ಮಾತಾಡಿ ಏನು ಪ್ರಯೋಜನ ಇಲ್ಲ. ಒಟ್ಟಿಗೆ ಏನಾರೇ ಅಲ್ಲಿ ಅಮ್ಮ ಆಡ್ತದೆ ಅಂತ ನಾವು ಆಡಕ್ಕಿಲ್ಲ. ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರಪ್ಪ ನೀನು. ಹಂಗೆಲ್ಲ ಜಾಸ್ತಿ ಹೋಗ್ಬೇಡಕನಪ್ಪ. ನೋಡ್ದತ್ತಾನೆ ಏನಕ್ಕಿಲ್ವಪ್ಪ ಜನಗಳು ನೋಡಿ, ಈ ವಯಸ್ಸಲ್ಲಿ ಅವ್ನಿಗೆ ಈ ಆಟಗಳೆಲ್ಲ ಬೇಕಾ ಅನ್ನಕ್ಕಿಲ್ವಾ? ಅವೆಲ್ಲವ ಲೈಕ್ ಲಕ್ಷಣ ಅಲ್ಲ ಕಣಪ್ಪ. ಹೊಸಿ ನ್ಯಾಯವಾಗಿರು ನೀನು. ನಮ್ಗೆ ನ್ಯಾಯವಾಗಿರೋ ಗೊತ್ತು, ನಿನ್ನ ಸಂಸಾರ ನೀನು ಸರಿ ಮಾಡ್ಕೊಂಡು ನ್ಯಾಯವಾಗಿ ನೀನಿರೋಲ್ಲ, ನನ್ಗೆ ಹೇಳ್ಬೇಡ ನೀನು. ನಮ್ಮ ಇಷ್ಟ, ನಾವು ಹೆಂಗೆ ನಮ್ಗೆ ಇಷ್ಟ ಬಂದಾಗ ನಾವು ಇರ್ತೀವಿ, ಯಾವನ್ನೂ ಹೇಳ್ಬೇಕಾಗಿಲ್ಲ ಕಂತೇಳಿ. ನಿಮ್ಮ ಇಷ್ಟ, ಏನಾದ್ರು ಹಾಳು ಬಿದ್ದೋಗು, ನನಗೇನು ಹೇಳೋದು ಹೇಳಿ ನೀ. ಇದ್ರ ಮೇಲೆ ನಿನ್ನ ಇಷ್ಟ, ಏನಾದ್ರು ಮಾಡ್ಕೊ. ಸುಮ್ಮನೆ ಯಾಕೆ ಇದು ಮಾಡಿಯ ನೀನು? ಸುಮ್ಮನೆ ತಲೆ ತಿನ್ಬೇಡ ನೀನು. ಸರಿ ಬಿಡ್ಲಾ, ನಿಮ್ಮ ಅಮ್ಮ ಫೋನ್ ಮಾಡ್ತಾಳ, ಅದೇನು ಕೇಳ್ತೀನಿ. ಹಾಂ ಆಯಿತು.
ಹಲೋ, ಯಾವಳು ಕುಟ್ ಮಾತಾಡ್ತಿದೆ? ಯಾವಳು ಕುಟ್ ಮಾತಾಡ್ತಿದೆ? ನಿನ್ನ ಎಕ್ತಿಗೆ ಬೆಂಕಿ ನಿನ್ನ. ಅಲ್ಲ, ನನ್ನ ಜೀವನ ಹಾಳು ಮಾಡಕ್ ನಿಂತಿದ್ದೀಯ ನೀನು. ತೊಡಗಲ್ಲ ಎಲ್ಲಿಗೆ ಹೋಗಿದ್ದೀನಿ ನೀನು?
ನನ್ನ ಇಷ್ಟ ಕಣಮ್ಮಿ, ನಾನು ಯಾರು ಕೊಟ್ಟಾರ ಮಾತಾಡ್ತೀನಿ, ನೀನು ಯಾವಳಮ್ಮಿ ಕೇಳಕ್ಕೆ ನೀನು?
ನೀನು ಯಾಕೆ ಕೊಟ್ಟೋಗ? ನೀನು ತಿಥಿ ಮಾಡ, ಒಳ್ಳೇದಲ್ಲ ನಿನಗೆ. ಹಾಳು ಬಿದ್ದೋಯ್ತೀಯಕಲ್ಲ ನೀನು, ಹಾಳು ಬಿದ್ದು ಧೂಳು ಬಿದ್ದೋಯ್ತೀಯ, ಉದ್ದಾರ ಆಯ್ಕಲ್ಲ ನೀನು. ಅಲ್ಲ, ಯಾವ ಥರ ನನಗೆ ಅನ್ಯಾಯ ಮಾಡಿದ್ರೆ ದೇವರು ಹಳೇದು ಕೊಟ್ಟನ? ಅಲ್ಲ, ಮನೆಗೂ ಹೋಯ್ತೀಯ, ಫೋನಲ್ಲೂ ಮಾತಾಡ್ತಾ ಇದ್ದಿಲ್ಲ ನೀನು. ಫೋನಲ್ಲೂ ಮಾತಾಡ್ಬೇಕಾ ನೀನು? ಅಲ್ಲ, ನಮ್ಮ ಸಂಸಾರ ನಮ್ಮ ಕೈಯಾರ ನಾವೇ ಹಾಳು ಮಾಡ್ಕೊತೇವಿ ಅನ್ನೋ ಪರಿಜ್ಞಾನ ಇರೋ ನಿನಗೆ. ಏನು ಯಾಕೆ ಹಿಂಗೆ ಆಡ್ತಾ ಇದೀ ನೀನು? ನಿನ್ನ ಕಾಲ್ಗಾರ ಬೀಳ್ತೀನಿ ಕಣ ಮರೆಯ. ನೀನು ನನ್ನಿಂದ ದೂರ ಆಗೋದನ್ನ ಸಹಿಸಕ್ಕಿಲ್ಲ ನಾನು. ನಿನ್ನ ಕೈ ಮುಗಿತೀನಿ, ಕಾಲು ಬೀಳ್ತೀನಿ. ನನ್ನಿಂದ ನೀನು ದೂರ ಆಗ್ಬೇಡ ನೀನು. ನನ್ಗಿರಕ್ಕಾದದ್ದು ನೀನು ಬಿಟ್ಬಿಟ್ಟು. ಹಾಂ ಹೇಳು, ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ ನಾನು, ನಿಜವಾಗ್ಲೂ ಸತ್ತೋಗ್ಬಿಡ್ತೀನಿ ನಾನು.
ಆಯೋಗು ಸಾಯಿ ಮೊದಲು ನೀನು ನೆಗೆದು ಬಿದ್ದೋಗು, ಒಳ್ಳೆ ಕೆಲಸ ಆಯ್ತದೆ. ನಿನ್ನ ಯಾರು ಇರು ಅಂತ ಹೇಳ್ತಿದಾರು, ಕಾಲ್ ಕಟ್ತಿದಾರೆ, ಕೈ ಮುಗಿತಿದಾರೋ, ಇರು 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 ಅಂತವ. ಏನು ಇನ್ನೊಂದ್ಸತಿ ಫೋನ್ ಏನು ಮಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ. ನನ್ನ ಇಷ್ಟ, ನಾನು ಎಲ್ಲರೂ ಹೋಯ್ತೀನಿ, ಎಲ್ಲರೂ ಬರ್ತೀನಿ, ಯಾರು ಕೊಟ್ಟಾರು ಮಾತಾಡ್ತೀನಿ. ನೀನು ಯಾವಳು ಕೇಳಕ್ಕೆ ನನ್ನ? ನೀನು ಯಾವಳು ಕೇಳಕ್ಕೆ? ನೋಡು, ಹೇಳ್ತೀನಿ ಕೇಳ್ಕೊ. ನನಗೋಸ್ಕರ ಜಯಲಕ್ಷ್ಮಿ ಮದುವೆ ಆಗ್ದಾನೆ ಇಲ್ಲಿ ಗಂಟ್ಲು ಅವಳೆ. ಅವಳಿಗೆ ಅನ್ಯಾಯ ಮಾಡಕ್ಕಂತೂ ನಾನು ಆಯ್ಕಿಲ್ಲ ನಾನು. ನಿನಗೆ ಬೇಕಾದ್ರೆ ಅನ್ಯಾಯ ಮಾಡ್ತೀನಿ ಅಂದ್ರೆ ಅವಳಿಗೆ ನಾನು ಅನ್ಯಾಯ ಮಾಡೋಕ್ಕಿಲ್ಲ.
ಒಳ್ಳೇದಾದದ ನಿನಗೆ, ಒಳ್ಳೇದಾದದ ಹೇಳು. ದೇವ್ರ ಹಣೆಗೆ ಒಳ್ಳೇದಾಕಿಲ್ಲ ನಿನಗೆ. ನನ್ನಂತವಳು ನೀನು ಮೋಸ ಮಾಡಿದ್ರೆ ಭಗವಂತ ಕೊಡಬಾರ್ದೆ ಕೊಡ್ತಾನೆ ನಿನಗೆ, ಬರಬಾರ್ದೆ ಬರ್ತದೆ ನಿನಗೆ. ಲೋಪರ್ ನನ್ನ ಮಗನೇ, ಥೂ. ನಾನು ಸುಮ್ಮನೆ ಗಿಮ್ನೆ ಬಿಡ್ತೀನಿ ಅಂತ ಅನ್ಕೊಬೇಡ, ನೋಡ್ಕೊ. ನಿನ್ನೂ ಅವಳನ್ನೂ ಒಳಗೆ ಹಾಕಿಸ್ತೀನಿ. ಕಂಪ್ಲೇಂಟ್ ಕೊಟ್ಟು ನಾನು ನನ್ನ ಮಗನ ಫೋನ್ ಮಾಡಿ ಹೇಳ್ತೀನಿ ಇರು. ಮಾಡ್ತೀನಿ ಫೋನ್ ಅವನಿಗೆ, ಇಳಿಸ್ತೀನಿ ಸುಮ್ಕೆ ಮರ್ಬದಿ ನಿನಗೆ.
ದಂಡ್ ಗೆದ್ರನಿಲ್ಲ, ದಾಳ್ ಗೆದ್ರನಿಲ್ಲ, ಆ ಬಡ್ಡಿ ಗೆದ್ರನ. ಹೋಗಮ್ಮಿ ಹೋಗಮ್ಮಿ. ತಿಗ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ, ಮಡ್ಗಮ್ಮಿ ಫೋನ. ಯಾವ ಬಡ್ಡಿ ಮಕ್ಳಿಗೂ ಎದ್ರಕೊಂಡಿಲ್ಲ ಯಾರು ಗಡ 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 ನಡುಕ್ತಿಲ್ಲಕತ್ತೆ. ಏನು ಅವತಾರ ಕೂಡ ಆತಳ ಅವತಾರವ. ಏನು ಯಾರಿಗೇನು ಎದ್ರಕೊಂಡು ಬಾಳಟ ಮಾಡೋಂಥ ಬಡ್ಡಿ ಅದ ನಾನಲ್ಲ. ಹೆಂಗೆ ಇರಬೇಕು ಏನು ಎಂತು ಅಂತ ನನಗೆ ಗೊತ್ತು ಆಯಿತಾ? ಬಾಯಿ ಮುಚ್ಕೊಂಡು ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ. ಅಲ್ಲ, ಇನ್ನೊಬ್ರು ಸಂಸಾರ ಹಾಳು ಮಾಡ್ದಾಗೆಲ್ಲ ಉಳ್ಸ್ಕೊಳ್ಳೋದು ಸಂಸಾರ ತಿಳ್ಕೊಬಿಡು. ದರ್ದ್ರ ಮುಂಡೆ ನೀನು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಒಳ್ಳೆ ಮಾತಲ್ಲಿ ಫೋನ್ ಮಾಡ್ಕೋ. ಈಗ ಗೂಸ ಕೊಟ್ಬಿಟ್ಟು ಬಂದಿನಿ, ಇನ್ನೊಂದ್ಸತಿ ಬರ್ತೀನಿ ಮನೆಗೆ ಬಂದ್ರೆ ನಾಯಿ ಕೊಡೆ ಹೊಡಿತೀನಿ ಹೇಳ್ತೇವ್ನಿ.
ಅದೇನದ ಆಗ್ಲಿಕ್ಕಲ್ಲ, ನಿನ್ನ ಕೈ ನಾನು ಸಾಯೋದಾಗ್ಲಿಕ್ಕಲ್ಲ. ನಾನು ಸುಮ್ಮನೆ ಇರಕ್ಕಿಲ್ಲ ನಾನು. ನೀನು ಸುಮ್ಮನೆ ಬುಟ್ ಕಿಟ್ ಕೊಡ್ತೀನಿ ಅಂತ ಮಾತ್ರ ಅನ್ಕೊಬಿಡಕ್ಕಲ್ಲ. ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಅಯ್ಯೋ ದೇವ್ರೇ ಭಗವಂತ. ಹೇಳ್ತೀನಿ ಸುಮ್ಮನಿರು, ಹೇಳ್ತೀನಿ. ನನ್ನ ಮಗನಿಗೆ ಹೇಳ್ಬಿಟ್ಟು ನಿನ್ಗೆ ಎಕ್ಕಡದಲ್ಲೇ ಹೊಡಸ್ತೀನಿ ಸುಮ್ಕಿರು. ಅವನೇ ಹೇಳ್ಕಿರಿ ಏನು ಬಂದು ಎಕ್ಕಡದಲ್ಲಿ ಹೊಡೆದಾಗಲೇ ನಿನ್ನ ಬುದ್ಧಿ ಬರೋದು ನಿನಗೆ ಕತೆ. ಅಲ್ಲ, ಮಾನ ಮರ್ವದಿ ಬೇಡ, ಮಾನ ಮರ್ವದಿ ಈಗ ಆಡ್ತಾ ಇದ್ದಿಲ್ಲ. ನಾನು ಹೊಟ್ಟೆ ಉರಿಸ್ತಾ ಕುಂತಿದ್ದೀಯಲ್ಲ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ಕೈ ಮುಗಿತೀನಿ. ನೀನು ಅಲ್ಲಿ ಸವಾಸಕ್ಕೆ ಹೋಗ್ಬೇಡ ನೀನು.
ಫೋನ ಬಾಯಿ ಮುಚ್ಕೊ ಫೋನ್ ಮಡ್ಗು ಅಂತ ಹೇಳ್ತಾ ಇರೋದು ನಿನಗೆ. ಕನ್ನಡದಲ್ಲಿ ಅರ್ಥ ಆಯ್ತಿರೋ ನಿನಗೆ? ಮಡ್ಗ್ಲೆ ಫೋನ, ಮುಡ್ಗು ಅಂತ ಹೇಳ್ತಾ ಇರೋದು ನಿನಗೆ. ಫೋನ್ಗೆ ಇನ್ನೊಂದ್ಸತಿ ಮಾಡಿದ್ರು ಮಾತ್ರವೇ ನಾನು ಸುಮ್ಗಿಮ್ ಕೇಳಿ ಕೇಳಿ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಓ, ಒಳ್ಳೆ ಮಾತಲ್ಲಿ ಫೋನ್ ಮಡ್ಗು, ಸರಿ ಐತೆ ನೀನು. ಮುಡ್ಗು ಫೋನ, ಜಾಸ್ತಿ ಮಾತಾಡ್ಬೇಡ ನೀನು ನನ್ನ ಕೊಯ್ಲಿ. ದರ್ದ್ರ ಬಡ್ಡಿ ಏನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾವ ಥರ ಆಡ್ತಾಳ ಅವತಾರವ.